ಹರೇ ಶ್ರೀನಿವಾಸ. ನವರಾತ್ರಿ ಸರಸ್ವತಿ ಪೂಜಾ ವ್ರತ ಕಥಾ ಶ್ರವಣ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಎಲೆ ಸಮಸ್ತ ಮುನಿಗಳಿರ ಕೇಳಿರಿ. ಆಶ್ವೀಜ ಮಾಸ ಶುಕ್ಲಪಕ್ಷ ಪಂಚಮಿ ಮೊದಲುಗೊಂಡು 9 ದಿನಗಳೂ ಮನುಷ್ಯರು ಸರ್ವ ಪ್ರಯತ್ನದಿಂದಲೂ ದುರ್ಗಾಲಕ್ಷ್ಮಿಯನ್ನು ಪೂಜೆಯನ್ನು ಮಾಡಬೇಕು. 9 ದಿನದಲ್ಲಿ ಪೂಜೆ ಮಾಡಲು ಶಕ್ತಿ ಇಲ್ಲದವರು ನವಮಿ ದಿನ ಸರ್ವ ಪ್ರಯತ್ನದಿಂದ ಪೂಜೆಯನ್ನು ಮಾಡಬೇಕು. ಯಾರು ಈ ವ್ರತವನ್ನು ಭಕ್ತಿ ಶ್ರದ್ಧೆಗಳಿಂದ ಮಾಡುವರೋ ಅವರು ಈ ಲೋಕದಲ್ಲಿ ಸುಖವನ್ನು ಹೊಂದಿ ನಂತರ ದುರ್ಗಾಲೋಕವನ್ನು ಹೊಂದುವರು ಎಂದು ಸೂತಪುರಾಣಿಕರು ಶೌನಕಾದಿ ಋಷಿಗಳಿಗೆ ಹೇಳಲು ಋಷಿಗಳು ಕೇಳುವರು, ಎಲೈ ಮಹಾತ್ಮನಾದ ಸೂತ ಮಹರ್ಷಿಯೇ, ಪೂರ್ವದಲ್ಲಿ ಯಾರು ಈ ವ್ರತವನ್ನು ಮಾಡಿ ಅದರ ಮಹಾತ್ಮೆಯಿಂದ ಸುಖವನ್ನು ಹೊಂದಿರುವರು? ಈ ವೃತ್ತಾಂತವನ್ನು ನೀವು ನಮ್ಮಲ್ಲಿ ವಿಶ್ವಾಸವಿಟ್ಟು ಸವಿಸ್ತಾರವಾಗಿ ಹೇಳಿ ಎನ್ನಲು ಸೂತರು ನುಡಿಯುವರು ಏನೆಂದರೆ, ಎಲೆ ಋಷಿಗಳಿರ, ವ್ರತಗಳೊಳಗೆ ಶ್ರೇಷ್ಠವಾದ ವ್ರತವನ್ನು ಹೇಳುವೆನು ಕೇಳಿರಿ. ತ್ರೇತಾಯುಗದಲ್ಲಿ ಕರಿ ತುರಗ ರಥಗಳಿಂದಲೂ ಗಜಾದೈಶ್ವರ್ಯಗಳಿಂದಲೂ ಕೂಡಿ ಪ್ರಜಾರಂಜಕನಾಗಿ ಧರ್ಮಯುಕ್ತನಾದ ಸುಕೇತುವೆಂಬ ರಾಜನಿದ್ದನು. ಅತಿ ಸುಂದರಿಯಾದ ಸುವೇದಿ ಎಂಬಾಕೆಯು ಆತನ ಪತ್ನಿಯಾಗಿದ್ದಳು. ಆತನ ರಾಜ್ಯದಲ್ಲಿ ದುರ್ಭಿಕ್ಷ, ಅಧರ್ಮ ಮೊದಲಾದವುಗಳು ಇಲ್ಲದೆ ಇದ್ದವು. ಹೀಗಿರಲು ದೈವವಶಾತ್ ರಾಜನಿಗೆ ಜ್ಞಾತಿಯಿಂದ ಕಲಹ ಹುಟ್ಟಿತು. ಮಹಾತ್ಮನಾದ ಸುಕೇತುರಾಯನು ಚತುರಂಗ ಬಲದಿಂದ ಕೂಡಿದವನಾಗಿ ಜ್ಞಾತಿಗಳಿರುವ ಪ್ರದೇಶಕ್ಕೆ ಯುದ್ಧಕ್ಕೆ ಹೋದನು. ಸುಕೇತು ಮಹಾರಾಯನು ಜ್ಞಾತಿಗಳೊಡನೆ ಯುದ್ಧವನ್ನು ಮಾಡಿ ಸಕಲ ಬೊಕ್ಕಸ ಭಂಡಾರಗಳನ್ನು ನವರತ್ನಗಳನ್ನೂ ಕಳೆದುಕೊಂಡು ಭಯದಿಂದ ಓಡಿ ಹೋಗುತ್ತಿರಲು ಸುಕೇತುರಾಯರೊಡನೆ ಸುವೇದಿಯು ವನಾಂತರವನ್ನು ಹೊಂದಲು ರಾಜನು ಬಾಣಪ್ರಹಾರದಿಂದಲೂ ನೀರಡಿಕೆಯಿಂದಲೂ ಹಸುವಿನಿಂದಲೂ ಹೆಂಡತಿಯೊಡನೆ ಬಳಲಿ ರೋಗಪೀಡಿತನಾಗಲು ಆಗ ಸುವೇದಿಯು ದುಃಖಿತಳಾಗಿ ಪತಿಯನ್ನು ಭುಜದ ಮೇಲೆ ಹೊತ್ತುಕೊಂಡು ಅರಣ್ಯದಲ್ಲಿ ಸುತ್ತುತ್ತಿರಲು ಆಕೆಯ ಶೋಕವನ್ನು ಹೋಗಲಾಡಿಸುವುದಕ್ಕಾಗಿ ಅಂಗೀರಸನೆಂಬ ಮುನಿಯು ಬಂದನು. ಅಲ್ಲಿಗೆ ಆ ಅಂಗೀರಸ ಮಹರ್ಷಿಯು ಶೋಕ ಪಡುತ್ತಾ ಪತಿಯನ್ನು ಭುಜದ ಮೇಲೆ ಹೊತ್ತುಕೊಂಡು ತಿರುಗುತ್ತಿರುವ ಸುವೇದಿಯನ್ನು ಕಂಡು, ಎಲವು ಪತಿವ್ರತ ಶಿರೋಮಣಿಯೇ, ಸಾಕು ಸಾಕು, ಶೋಕಿಸದಿರು, ನಿನಗೆ ಮಂಗಳವಾಗಲಿ. ದುಃಖದಿಂದ ಬಳಲುತ್ತಿರುವ ಸುಜನಹೀನರಾಗಿಯೂ ರಾಜ್ಯಕೋಶಗಳಿಂದ ವರ್ಜಿತರಾಗಿರುವ ದೈನ್ಯರಾದ ದಂಪತಿಗಳು ನೀವು ಯಾರು? ಈ ಕಾಡಿಗೆ ಬರಲು ಕಾರಣವೇನು? ಇವೆಲ್ಲವನ್ನೂ ಸವಿಸ್ತಾರವಾಗಿ ಹೇಳು. ನಿನ್ನ ಶೋಕವನ್ನು ನಾನು ಕಳೆಯುವೆನು, ರೋಧಿಸದಿರು ಎಂದು ಮುನಿವರನು ಹೇಳಲು ಷಡ್ಗುಣೈಶ್ವರ್ಯ ಸಂಪನ್ನನಾದ ಋಷಿಶ್ರೇಷ್ಠನಾದ ಪ್ರಾಜ್ಞಾಶಾಲಿಯಾದ ಮಹರ್ಷಿಯೇ, ನನ್ನ ಪತಿಯಾದ ಈತನು ಶತ್ರುಗಳಿಂದ ರಾಜ್ಯವನ್ನು ಕಳೆದುಕೊಂಡು ಸುಜನರಹಿತನಾಗಿ ರೋಗದಿಂದ ಪೀಡಿತನಾಗಿರುವನು. ಸ್ವರಾಜ್ಯ ಪ್ರಾಪ್ತಿಯು ಪುತ್ರ ಸಂಪತ್ತಿಯು ಯಾವ ಉಪಾಯದಿಂದ ದೊರೆಯುವುದೋ ಅಂತಹ ಉಪಾಯವನ್ನು ಎನ್ನ ಮೇಲೆ ದಯವಿಟ್ಟು ಹೇಳೆನ್ನಲು, ಎಲೇ ಪತಿವ್ರತ ಶಿರೋಮಣಿಯೇ, ಈಗ ನೀನು ನನ್ನೊಡನೆ ಪಂಚವಟಿ ಕ್ಷೇತ್ರಕ್ಕೆ ಬಂದರೆ ಆ ಕ್ಷೇತ್ರದಲ್ಲಿ ದುರ್ಗಾದೇವಿಯು ಪ್ರಸನ್ನಳಾಗಿರುವಳು. ನಿನ್ನ ಪತಿಯು ಭಕ್ತಿಯಿಂದಾಕೆಯನ್ನು ಪೂಜಿಸಿದರೆ ಪುತ್ರ ಸಂಪತ್ತಿಯನ್ನೂ ನಷ್ಟವಾದ ರಾಜ್ಯವನ್ನೂ ಹೊಂದುವನು. ನೀನು ತ್ವರೆಯಿಂದ ಬಾರೆನ್ನಲು ಸುವೇದಿಯು ಮುನಿವರನ ನುಡಿಯನ್ನು ಕೇಳಿ ತನ್ನ ಪತಿಯನ್ನು ಭುಜದ ಮೇಲೆ ಹೊತ್ತುಕೊಂಡು ಆ ಬ್ರಾಹ್ಮಣನೊಡನೆ ತೆರಳಿ ಬಹಳ ದೂರ ಅರಣ್ಯದಲ್ಲಿ ಹೋಗಿ ಪಂಚವಟಿ ಕ್ಷೇತ್ರವನ್ನು ಸೇರಿ ಅದರಲ್ಲಿ ಸ್ನಾನವನ್ನು ಮಾಡಿ ಪತಿಯೊಡನೆ ಭಕ್ತಿಯಿಂದ ಆ ಬ್ರಾಹ್ಮಣನೊಡನೆ ವರಪ್ರದಾಯಕಳಾದ ದುರ್ಗಾ ಎಂಬ ಹೆಸರುಳ್ಳ ಸರಸ್ವತೀ ದೇವಿಯನ್ನು ಪೂಜಿಸಿದರು. ಆಶ್ವೀಜ ಪಾಡ್ಯಮಿ ಮೊದಲುಗೊಂಡು ನವಮಿಯವರೆಗೂ ಭಕ್ತಿಯಿಂದ ಷೋಡಶೋಪಚಾರ ಪೂಜೆಗಳನ್ನು ಮಾಡಿ 10ನೆಯ ದಿನ ಪ್ರಾತಃ ಕಾಲ ಮಜ್ಜನವನ್ನು ಮಾಡಿ ಅನ್ನ ಪರಮಾನ್ನವನ್ನು ಮಂತ್ರಿಸಿ ಸಂತಸದಿಂದ ದುರ್ಗಾದೇವಿಯ ಪ್ರೀತ್ಯರ್ಥವಾಗಿ 3 ಮಂತ್ರಗಳಿಂದ ಹವನವನ್ನು ಮಾಡಿದಳು. ಅನಂತರ ಸಂವೇದಿಯು ಅಂಗೀರಸ ಮಹರ್ಷಿಯನ್ನು ದಂಪತಿ ಪೂಜೆಯನ್ನು ಮಾಡಿ 10ನೆಯ ದಿನ ಪ್ರಾತಃ ಕಾಲ ಮಜ್ಜನವನ್ನು ಮಾಡಿ ಅನ್ನ ಪರಮಾನ್ನವನ್ನು ಮಂತ್ರಿಸಿ ಸಂತಸದಿಂದ ದುರ್ಗಾದೇವಿಯ ಪ್ರೀತ್ಯರ್ಥವಾಗಿ 3 ಮಂತ್ರಗಳಿಂದ ಹವನವನ್ನು ಮಾಡಿದಳು. ಅನಂತರ ಸುವೇದಿಯು ಅಂಗೀರಸ ಮಹರ್ಷಿಯನ್ನು ದಂಪತಿ ಪೂಜೆಯನ್ನು ಮಾಡಿ ಶಾಸ್ತ್ರ ಪ್ರಕಾರ ದುರ್ಗಾದೇವಿಯ ಪೂಜೆಯನ್ನು ಮಾಡಿ ಬ್ರಾಹ್ಮಣರಿಗೆ ದಾನ ದಕ್ಷಿಣೆಗಳನ್ನಿತ್ತು ಮರಳಿ ಮುನಿವರೊಡನೆ ತೆರಳಿ ಅಂಗೀರಸ ಮಹರ್ಷಿಯು ಆಶ್ರಮವನ್ನು ಸೇರಿದರು. ಬಳಿಕ ಸುವೇದಿಯು ದುರ್ಗಾ ವ್ರತದ ಮಹಾತ್ಮೆಯಿಂದ ಲೋಕೈಕ ಸುಂದರನಾದ ತೇಜೋವಂತನಾದ ಕುಮಾರನನ್ನು ಪಡೆದಳು. ಅಂಗೀರಸ ಮುನಿಯು ಆ ಮಗುವನ್ನು ನೋಡಿ ಸಂತೋಷದಿಂದ ಶಿಶುವಿಗೆ ಜಾತಕರ್ಮ ನಾಮಕರಣಾದಿಗಳನ್ನು ಮಾಡಿ ಸೂರ್ಯಪ್ರತಾಪನೆಂದು ಹೆಸರಿಟ್ಟನು. ಶುಕ್ಲಪಕ್ಷದ ಚಂದ್ರನೋಪಾದಿಯಲ್ಲಿ ಆ ಶಿಶುವು ತಂದೆ ತಾಯಿಗಳ ಪೋಷಣೆಯಿಂದ ವೃದ್ಧಿಯನ್ನು ಪಡೆಯುತ್ತಲಿತ್ತು. ಬಳಿಕ ಸೂರ್ಯಪ್ರತಾಪನು ಯೌವನಾತಿಶಯದಿಂದಲೂ ಸಕಲ ಕಲಾ ಪಾಂಡಿತ್ಯದಿಂದಲೂ ತಾಪಸನುಗ್ರಹದಿಂದಲೂ ಭುಜಪರಾಕ್ರಮದಿಂದಲೂ ಕೂಡಿ ಶತ್ರುಪ್ರದೇಶಕ್ಕೆ ಹೋಗಿ ಅವರ ಮೇಲೆ ಯುದ್ಧವನ್ನು ಮಾಡಿ ಶತ್ರುಗಳನ್ನು ಸೋಲಿಸಿ ಓಡಿಸಿ ತಂದೆ ತಾಯಿಗಳನ್ನು ಕೂಡಿ ಸ್ವರಾಜ್ಯವನ್ನು ಹೊಂದಿ ಸುಖದಿಂದಿರಲು ಸುವೇದಿಯು ಪ್ರತಿ ಸಂವತ್ಸರದಲ್ಲಿಯೂ ದುರ್ಗಾವ್ರತವನ್ನು ಮಾಡಿ ಈ ಲೋಕದಲ್ಲಿ ಪುತ್ರ ಪೌತ್ರ ಗೋ ಧನ ಧಾನ್ಯಗಳಿಂದ ಕೂಡಿ ಪರಲೋಕದಲ್ಲಿ ಉತ್ತಮಗತಿಯನ್ನು ಹೊಂದಿದಳು. ಆದ್ದರಿಂದ ಈ ವ್ರತವನ್ನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮೊದಲಾದ ಸಮಸ್ತ ವರ್ಣದವರು ಸರ್ವ ಪ್ರಯತ್ನದಿಂದಲೂ ಮಾಡಬೇಕು. ಯಾವ ಮನುಷ್ಯನು ಈ ವ್ರತವನ್ನು ಕೇಳುತ್ತಾನೋ, ಈ ವ್ರತವನ್ನು ಪುರಾಣ ಹೇಳಿಸುತ್ತಾನೋ ಆ ಮನುಷ್ಯನು ಸರ್ವ ಸುಖಗಳನ್ನು ಅನುಭವಿಸಿ ಪಾಪವಿಮುಕ್ತರಾಗಿ ದೇವಿಯ ಸಾಯುಜ್ಯವನ್ನು ಹೊಂದುವನು. ಈ ಮಾತು ಸತ್ಯ. ಇತಿ ಸ್ಕಾಂದಪುರಾಣದಲ್ಲಿನ ಸರಸ್ವತಿ ವ್ರತ ಸಂಕಲ್ಪ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.